ಟ್ರೆವರ್ ಮೊವಾಡ್ ಅನ್ನೋ ಲೇಖಕ It Is What It Takes ಅನ್ನೋ ತನ್ನ ಪುಸ್ತಕದಲ್ಲಿ ತನ್ನ ಜೀವನದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಬಗ್ಗೆ ಮೆಲುಕು ಹಾಕ್ತಾನೆ. ಚಿಕ್ಕ ವಯಸ್ಸಿಂದ ನಿನ್ನ ಕೈಲಿ ಆಗೋದಿಲ್ಲ, ನೀನು ದಡ್ಡ, ನಿನ್ನ ಬುದ್ಧಿ ಇಲ್ಲ ಅಷ್ಟೊಂದು, ಈ ಥರದ ಮಾತುಗಳನ್ನೇ ಕೇಳಿ ನಂಬಿಕೊಂಡು ಬೆಳೆದಿದ್ದ ಟ್ರೆವರ್ ದೊಡ್ಡವನಾದ ಮೇಲೆ ಎಸ್ ಎ ಟಿ ಪರೀಕ್ಷೆನ ತಗೊಳ್ತಾನೆ. ಅದರಲ್ಲಿ ಒಂದು ಸಾವಿರದ ನಾನೂರ ಎಂಬತ್ತು ಅಂಕ ಗಳಿಸ್ತಾನೆ ಒಂದು ಸಾವಿರದ ಆರ್ನೂರಕ್ಕೆ. ಅವನಿಗೆ ಅರ್ಥ ಆಗುತ್ತೆ, ಜನ ಹೇಳ್ದಂಗೆ ನಾನು ದಡ್ಡ ಅಲ್ಲ, ಬುದ್ಧಿವಂತ, ಇಲ್ಲ ಅಂತಂದ್ರೆ ಇಷ್ಟು ಅಂಕ ಬರೋಕ್ ಸಾಧ್ಯನೇ ಇಲ್ಲ, ಇದನ್ನ ನಾನು ಸರಿಯಾಗಿ ಬಳಸ್ಕೋಬೇಕು, ಇದನ್ನ ಬಳಸ್ಕೊಂಡು ನಾನು ಬೆಳಿಬೇಕು ಅಂತ. ಅದೇ ಕಾನ್ಫಿಡೆನ್ಸ್ ಅಲ್ಲಿ ದೊಡ್ಡ ದೊಡ್ಡ ಕಾಲೇಜಸ್ಗೆ ಅಪ್ಲೈ ಮಾಡೋಕೆ ಶುರು ಮಾಡ್ತಾನೆ, ಸೆಲೆಕ್ಟ್ ಆಗ್ತಾನೆ, ಚೆನ್ನಾಗಿ ಓದ್ತಾನೆ, one of the most successful businessman ಆಗ್ತಾನೆ. ಹನ್ನೆರಡು ವರ್ಷಕ್ಕೆ ಒಂದು ಪೋಸ್ಟ್ ಬರುತ್ತೆ ಆತನಿಗೆ. ಅದರಲ್ಲಿರುತ್ತೆ, ಅವನು ಉತ್ತೀರ್ಣನಾದ ವರ್ಷ ಹದಿಮೂರು ಜನಕ್ಕೆ ರಾಂಗ್ ರಿಸಲ್ಟ್ ಹೋಗಿರುತ್ತೆ. ಅದರಲ್ಲಿ ಇವನು ಒಬ್ಬ, ಇವನು ಬರೀ ಏಳ್ನೂರ ನಲವತ್ತು ಮಾರ್ಕ್ಸ್ ಬಂದಿರುತ್ತೆ ಆ ವರ್ಷ. ಆದ್ರಿಂದ ಆ ತಪ್ಪು ರಿಸಲ್ಟ್ ನೋಡಿದ್ರಿಂದ ಅವನ ಇಡೀ ಜೀವನ ಚೇಂಜ್ ಆಗೋಗಿರುತ್ತೆ, ಯಾಕಂದ್ರೆ ಅವನ ನಂಬಿಕೆ ಬದಲಾಗಿರುತ್ತೆ. ಸೊ ಪ್ರಾಬ್ಲಮ್ ಅವನಲ್ಲಿರೋದಿಲ್ಲ, ಅವನ ಕೆಪಬಿಲಿಟಿ ದೊಡ್ಡದಿರುತ್ತೆ, ಅವನ ನಂಬಿಕೆಗಳಲ್ಲಿರುತ್ತೆ, ಆ ಲಿಮಿಟೆಡ್ ಮೈಂಡ್ ಸೆಟ್ ಅಲ್ಲಿರುತ್ತೆ. ಅದ್ರ ಬದಲಾಯಿಸ್ಕೊಂಡ ತಕ್ಷಣ ಅವನು ಬದಲಾಗಿರ್ತಾನೆ, ಅವನ ಕೆಪಬಿಲಿಟೀಸ್ ಅವ್ನು ಕಂಡುಕೊಂಡಿರ್ತಾನೆ. ಹಾಗೆ ನಿಮ್ಮ ಜೀವನದಲ್ಲಿ ಯಾರ್ಯಾರು ಏನೇನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ಅದರಿಂದ ನೀವು ಒಂದು ಮೈಂಡ್ ಸೆಟ್ನ ಬೆಳೆಸ್ಕೊಂಡಿದ್ರೆ, ನನ್ನ ಕೈಲಿ ಆಗಲ್ಲ ಅನ್ನೋ ಧೋರಣೆ ಇದ್ರೆ ಅದನ್ನ ಬದಲಾಯಿಸ್ಕೊಳ್ಳಿ. ನಿಮ್ಮ ಕೆಪಬಿಲಿಟೀಸ್ ಅದಕ್ಕಿಂತ ಜಾಸ್ತಿ ಇರುತ್ತೆ, ನಿಮ್ಮ ಕೈಲಿ ಆಗುವಂಥದ್ದು ಅದಕ್ಕಿಂತ ದೊಡ್ಡದಾಗಿರುತ್ತೆ. ನಿಮ್ಮ ಮೈಂಡ್ ಸೆಟ್ನ ಚೇಂಜ್ ಮಾಡ್ಕೊಂಡ್ರೆ ನಿಮ್ಮ ಜೀವನ ಚೇಂಜ್ ಆಗುತ್ತೆ. ಇದಕ್ಕೆ ಅರ್ಥ ಮಾಡಿಸಿ, ಇದು ಕೆಲಸ ಮಾಡೋಕೆ ಶುರು ಮಾಡುತ್ತೆ. ಇದು ಕೆಲಸ ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು, ಎಲ್ಲ ಸಾಧ್ಯ ಇದೆ. ಯೋಚನೆ ಮಾಡಿ.